Welcome to my YouTube channel. ನೋಡ್ರಿ, ನಾನು ರೊಟ್ಟಿ ಮಾಡಿದೆ. ರೊಟ್ಟಿಗೆ ಪಲ್ಯ ಏನು ಇದ್ದಿದ್ದಿಲ್ಲ, ಅದಕ್ಕೆ ಒಂದೆರಡು ಒಣಮೆಣ್ಸಿನ್ಕಾಯಿ ತಗೊಂಡು ಚಟ್ನಿ ಮಾಡಕತ್ತೀನಿ. ಚಟ್ನಿ ಅಂತೂ ಭಾಳ ಅಂದ್ರೆ ಭಾಳ ರುಚಿ ಆಕತಿ ಇದು. ಶೀತ ಆದ್ರೆ, ಜ್ವರ ಬಂದಾಗ, ಏನು ಊಟಕ್ಕೆ ಸೇರಂಗಿಲ್ಲ ಅಂದಾಗ ಒಂದೆರಡು ಬಿಸಿ ರೊಟ್ಟಿ ಮಾಡ್ಕೊಂಡು ಒಂದಿಷ್ಟು ತುಪ್ಪ ಹಾಕ್ಕೊಂಡು, ನಾನು ಮಾತ್ರ ತುಪ್ಪ ತಿನ್ನಂಗಿಲ್ಲ, ತುಪ್ಪ ಹಾಕ್ಯಂಡು ತಿಂದ್ಬಿಟ್ರಂತ್ರ ಶೀತ ಎಲ್ಲ ಕಿತ್ಕೊಂಡು ಹೋಕೈತೆ ನೋಡ್ರಿ. ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಕತ್ತೀನಿ, ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಯಬೇಕು ನೋಡ್ರಿ. ನೋಡ್ರಿ, ಇಷ್ಟು ಬೆಳ್ಳುಳ್ಳಿ ಹಾಕತ್ತೀನಿ. ಬೆಳ್ಳುಳ್ಳಿ ನಾವು ಎಷ್ಟು ಹಾಕ್ತೇವಿ ಅಷ್ಟು ಚಲೋ ಆಕತಿ. ಹಿಂಡಿ ಆತು, ಪಲ್ಯ ಆತು, ಯಾವ್ದಾರ ಆಗಲಿ. ನೋಡ್ರಿ ಎಷ್ಟು ಕಲರ್ ಕಾಣಕತ್ತೈತಿ ಹಿಂಡಿ. ಇನ್ನು ಸ್ವಲ್ಪ ರುಬ್ಬಕ್ಕಿದು ಎಷ್ಟು ಹಾಕ್ತೇವೆ ಮಾಡ್ತೇವೆ ನಾವು. ಇನ್ನು ದುಂಡಿ ಒಳಗಂತೂ ರುಬ್ಬಿದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಕತಿ ಇದು. ರೆಡಿ ಆಯ್ತು ಹಿಂಡಿ, ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತೈತಿ. ಟೇಸ್ಟು ಹಂಗೆ ಇರ್ತೈತಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಟ್ರೈ ಮಾಡಿ.